ಯಾವುದೇ ಕಾರಣಕ್ಕೂ ಏನು ಅಲ್ಲಿರ್ತಕ್ಕಂಥವ್ರು ಸಂಘವನ್ನ ಲೂಟಿ ಮಾಡಿದ್ದಾರೆ, ಅವ್ರನ್ನ ಪ್ರಾಥಮಿಕ ಸದಸ್ಯತ್ವದಿಂದ ತೆಗೆದು ಬಿಸಾಕಬೇಕು.
ರಾಜ್ಯ ಒಕ್ಕಲಿಗರ ಸಂಘದ ಭೂಮಿಯನ್ನು ಕಬಳಿಸಲು ಹುನ್ನಾರ ನಡೆಸುತ್ತಿರುವವರ ವಿರುದ್ಧ ಕನ್ನಡ ಪರ ಹೋರಾಟಗಾರರಾದ ಕೆನಾಳಿಗೌಡರು ಪತ್ರಕರ್ತರಿಗೆ ವಿವರಣೆ ಕೊಡುತ್ತಿರುವುದು.
ಉತ್ತಮರು ಹೊಸಕೋಟೆಯವರು ಇವರೆಲ್ಲರೂ ಕೂಡ ಉತ್ತಮರಿದ್ದಾರೆ ಈ ಇದ್ರ ಬಗ್ಗೆ. ಆದ್ರೆ ಅವ್ರದೊಂದು ಸಿಂಡಿಕೇಟ್ ಅಂತ ಬಂದಾಗ ಯಾಕೆ ಅವ್ರ ಜೊತೆ ಸೇರ್ತಾ ಇದ್ದಾರೆ? ನಾವು ನೇರವಾಗಿ ಆಪಾದನೆ ಮಾಡ್ತೀವಿ. ಎರಡು ತಿಂಗಳಲ್ಲಿ ಬಂದಂತದ್ನ ಉಳ್ಸೋಕೆ ಮಕ್ಕಳಾಟ ಆಡ್ತಾ ನಿಂತಿದ್ರಲ್ಲ, ಅವ್ರ ಜೊತೆ ನೀವು ಸೇರ್ಕೊಂಡು ಕೋನಪ್ಪ ರೆಡ್ಡಿ ಅವರು ಸತ್ಯ ಹರಿಶ್ಚಂದ್ರ ಅವರು ಅಂತ ನಾ ಹೇಳ್ತಿದ್ರಲ್ಲ, ನಾವೆಲ್ಲ ನಂಬಿದ್ವಲ್ಲ. ಕೋನಪ್ಪ ರೆಡ್ಡಿ ಅವರೇ, ಈ ಪತ್ರಿಕಾ ಮಾಧ್ಯಮದ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀವಿ, ಇದೇನಾ ನಿಮ್ಮ ಸತ್ಯಸಂಧತೆ? ನೀವೇ ಹೇಳ್ತಿದ್ರಿ ಕೆಂಚಪ್ಪಗೌಡನ ಏವನ್ನು ಭೂಮಿ ಹೊಡಿದ್ರಲ್ಲಿ ಅಂತ, ಅವ್ರ ಜೊತೆ ಕೈ ಜೋಡಿಸಿದ್ರಲ್ಲ, ಯಾವ ನೈತಿಕತೆ ಇದೆ? ಆ ಕಾರಣಕ್ಕೋಸ್ಕರ ಮಾಧ್ಯಮ ಮಿತ್ರರು ಈ ಎಲ್ಲಾ ವಿಚಾರಗಳನ್ನು ಸ್ವಲ್ಪ ಜನಾಂಗಕ್ಕೆ, ಶ್ರೀಮಠಕ್ಕೆ, ಸಮುದಾಯದ ಹಿರಿಯರಿಗೆ ಇದನ್ನ ಜಾಗೃತಿ ಮೂಡಿಸ್ಲಿಕ್ಕೆ ಒಂದು ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳ್ತಾ ನಮ್ಮ ಮಾತನ್ನು ಮುಗಿಸ್ತೀನಿ.
ಹೋರಾಟ ಸಮಿತಿ ನಾವು ಅವತ್ತಿಂದ ತೆನಲಿಗೌಡರಾಗಲಿ ಗೌಡರಾಗಲಿ ಅನೇಕ ಜಿಲ್ಲಾ ಮಟ್ಟದ ಎಲ್ಲರೂ ಬಂದು ನಮ್ ನಮಗೆ ಸಹಾಯ ಮಾಡಿದ್ದಾರೆ, ಅವತ್ತಿಂದ ಇದ್ದಾರೆ ನಮ್ಮ ಜೊತೆ. ನಾವು ಸಜ್ಜೆಪಾಳ್ಯ ಜಾಗ ಮೊನ್ನೆನೂ ಮೂರು ತಿಂಗಳ ಹಿಂದೆ ಸಿ ಎಂಗೆ ಮನವಿ ಕೊಟ್ಟಿದ್ದ ತಕ್ಷಣ ಸಿ ಎಂ ಅವರು ಕೂಡಲೇ ಸಮಗ್ರ ತನಿಖೆಯಾಗಿ ವರದಿ ಮಾಡಿ ಅಂತ ವರದಿ ಮೂವತ್ತೊಂಬತ್ತು ಕೋಟಿ ಕಟ್ಟಿದ್ರು ಆಲ್ರೆಡಿ. ಯಾರು ಜವರಾಯಗೌಡ ಅಂತ ಅಂದ್ಬಿಟ್ಟು ಹಾಗೂ ಇನ್ನೊಬ್ಬ ಗಂಗಾಧರ್ ಮೂರ್ತಿ ಅಂತ ಎಲ್ಲರೂ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಎಲ್ಲ ಪಕ್ಷದವ್ರು ಇದ್ದೀವಿ. ನಾನು ಕಾಂಗ್ರೆಸ್ಸಲ್ಲಿ ಇದ್ದೀನಿ, ಅವರು ಜೆ ಡಿ ಎಸ್ ಅಲ್ಲಿ ಇದ್ದಾರೆ. ಆದರೆ ನಮ್ಮ ಒಕ್ಕಲಿಗ ಸಂಘ ಹೋರಾಟ, ನಮ್ಮ ಜಮೀನು ಉಳಿಬೇಕು, ನನ್ನ ನಮ್ಮ ಮುಂದಿನ ಪೀಳಿಗೆಗೆ ಅದು ಉಳಿಬೇಕು, ಒಳ್ಳೇದಾಗಬೇಕು ಅಂತ ಒಂದು ಗಂಗಮ್ಮ ರಂಗಮ್ಮ ಕೃಷ್ಣಪ್ಪ ಅನ್ನುವ ಫ್ಯಾಮಿಲಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ದಾನ ಮಾಡ್ತಾರೆ. ಆ ಟ್ರಸ್ಟ್ ಮೂಲಕ ಆ ಅಮ್ಮ ಅರವತ್ತೆಂಟರಲ್ಲಿ ತೀರ್ತಾರೆ. ಎಪ್ಪತ್ತ ನಾಲ್ಕರಲ್ಲಿ ಇಂದಿರಾ ಗಾಂಧಿ ಹಾಗೂ ದೇವರಾಜ ಅರಸು ಅವರ ಕಾಲದಲ್ಲಿ ಉಳುವನೆ ಭೂಮಿ ಅಂತ ಮಾಡ್ತಾರೆ. ಅರವ ಎಪ್ಪತ್ತ ಎಂಟರಲ್ಲಿ ಒಕ್ಕಲಿಗರ ಸಂಘಕ್ಕೆ ಆಯಪ್ಪ ಬರ್ಕೊಡ್ತಾನೆ ಅವರು ಬಾಮೈದ. ಬರೆದಾಗ ಏನು ಆಯಮ್ಮ ಕರೆಕ್ಟಾಗಿ ನಮಗೆ ದಾನ ಮಾಡಿದ್ದಾರೆ ತೊಂಬತ್ತ ಏಳು ಎಕರೆ. ಬರೆಯುವಾಗ ಏನು ಮಾಡ್ತಾರೆ ಇವರು, ಈ ಕಡೆ ಯಾರದು ಪಕ್ಕದ ಚೆನ್ನಪ್ಪ, ಪೇಟೆ ಚೆನ್ನಪ್ಪ ಎಸ್ಟೇಟ್ ಅವರು ಹೊಲ ಉಳ್ತಾ ಇದ್ರು, ಈ ಕಡೆ ಕುರಿ ಮೇಯಿಸ್ತಾ ಇದ್ರು ಅಂತ ಎಲ್ಲ ಮಾಡಿ ಅದನ್ನ ಒಂದು ಲಿಟಿಗೇಷನ್ನ ಪ್ರೈ ಟ್ರೈ ಮಾಡಿಬಿಟ್ಟು ಅದರಲ್ಲಿ ಐವತ್ತು ಎಕರೆ ಹೊಡೆದು ಐವತ್ತು ಎಕರೆಯಲ್ಲಿ ಆಲ್ರೆಡಿ ಅಪಾರ್ಟ್ಮೆಂಟ್ ಕಟ್ತಾ ಇದ್ದಾರೆ. ಅದರಿಂದ ಇದನ್ನು ಸಮಗ್ರ ತನಿಖೆ ಆಗಬೇಕು ಅಂದ್ಬಿಟ್ಟು ಸಿ ಎಂ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ನಾವು ಯಾರು ಯಾರು ನಮಗೆ ಸಹಾಯ ಮಾಡಿದಾರೆ ಅದನ್ನ ಹೇಳಲೇಬೇಕು, ಯಾವುದೇ ಪಕ್ಷ ಆಗಲಿ ಯಾವುದೇ ಇದಾಗಲಿ. ಈಗ ನಾವು ಇದರಲ್ಲಿ ಇವತ್ತು ಇವತ್ತಿನ ಮಟ್ಟಕ್ಕೆ ಈ ಒಕ್ಕಲಿಗರ ಸಂಘದ ಡೈರೆಕ್ಟರ್ಗಳಾಗಲಿ ಪ್ರೆಸಿಡೆಂಟ್ ಆಗಲಿ ಇವರೆಲ್ಲ ಏನು ಮಾಡ್ತಾ ಇದ್ದಾರೆ, ಬರೀ ಲೂಟಿ ಕೆಲಸನೇ ಮಾಡ್ಕೊಂಡು ಕೂತಿದ್ದಾರೆ. ಯಾರು ಈ ಕೆಂಚಪ್ಪಗೌಡರಾಗಲಿ ಅವರ ಹಿಂಬಾಲಕರಾಗಲಿ, ಕೆಂಚಪ್ಪಗೌಡರು ಇರುವಾಗಲೇ ಇದಾಗಿರೋದು ಅಂತ ಅವತ್ತಿಂದ ತನಿಖೆ ಆಗ್ತಾನೆ ಇದೆ. ಆ ಯಪ್ಪನ್ನ ದುಡ್ಡು ಕೊಟ್ಬಿಟ್ಟು ಗೆದ್ ಗೆದ್ಕೊಂಡು ಬರ್ತಾನೆ ಇದ್ದಾನೆ, ತಿರ್ಗಾ ಇದೇ ತರಲೆ ಕೆಲಸ ಮಾಡ್ಕೊಂಡು ಕಾಲ ಕಳೀತಾ ಇದ್ದಾನೆ. ಈ ನಮ್ಮ ಒಕ್ಕಲಿಗ ಸಂಘ ರೆಸಾರ್ಟ್ ರಾಜಕೀಯ ಮಾಡೋಕ್ಕೆ ಏನು ಬೇಕು, ಯಾಕೆ ಹೋಗ್ಬೇಕು, ಏನಿದೆ ಇದ್ರ ಇದ್ರ ಹಿನ್ನೆಲೆ ಏನಿದೆ? ಈ ಮೂವತ್ತೊಂಬತ್ತು ಕೋಟಿ ಕೊಟ್ಟಿದ ಕಟ್ಟಿದಾರಲ್ಲ, ಅದನ್ನು ಸಿ ಎಂ ಅವರು ಕೂಡಲೇ ನಿಲ್ಲಿಸಿದ್ರು ಅವತ್ತು. ಆ ಮೂವತ್ತೊಂಬತ್ತು ಕೋಟಿ ಕಟ್ಟಿರೋ ಜನನೇ ಇದ್ರ ಹಿಂದೆ ಇದ್ದು ಅವರೇ ಈ ರೆಸಾರ್ಟ್ ರಾಜಕೀಯನ ಸ್ಟಾರ್ಟ್ ಮಾಡಿದ್ದಾರೆ. ಏನಕ್ಕೆ ಅಂದರೆ ಅದು ಸಾವಿರಾರು ಕೋಟಿ ಬೆಲೆ ಬಾಳುವ ಜಮೀನು. ಆಲ್ರೆಡಿ ನಲವತ್ತೇಳು ಎಕರೆ ಆಲ್ರೆಡಿ ರೋಡ್ಸ್ನೆಲ್ಲ ಮಾಡೋಕ್ಕೆ ಎಲ್ಲ ಸ್ಟಾರ್ಟ್ ಮಾಡಿದ್ರು. ನಾವೆಲ್ಲ ಹೋಗಿ ಅಲ್ಲಿ ಧರಣಿ ಮಾಡಿ ಅಲ್ಲಿ ನಿಲ್ಲಿಸಿ ಬಂದು ಒಂದು ಒಂದು ಕಡೆ ಒಳ್ಳೆ ಜನನೂ ಇದ್ದಾರೆ, ಅದರಲ್ಲಿರೋದೇ ಐದು ಪರ್ಸೆಂಟು, ಇನ್ನು ತೊಂಬತ್ತೇಳು ಪರ್ಸೆಂಟು ಲೂಟಿ ಹೊಡೆಯೋಕ್ಕೆ ರೆಡಿಯಾಗಿ ಕೂತಿರುವ ಜನನೇ ಅಲ್ಲಿ ಜಾಸ್ತಿ ಇದ್ದಾರೆ. ಆದ್ರಿಂದ ನಾವು ಫೈನಲಿ ಪತ್ರಿಕಾ ನಿಮ್ಮ ಸಹಾಯ ಬೇಕು, ಒಂದು ಪ ಪತ್ರಿಕೋದ್ಯಮ ಇದು ಮಾಡೋಣ, ಪ್ರೆಸ್ ಮೀಟ್ ಮಾಡೋಣ, ಪ್ರೆಸ್ ಮೀಟ್ ಮಾಡಿ ಹೇಳಿ ಇವ್ರನ್ನ ಬೈಲಿಗೆ ಎಳಿಲೇಬೇಕು. ಇನ್ನೂ ಎಷ್ಟು ದಿನ ನಾವು ಈ ಒಳಗಡೆನೆ ಈ ಗುಮ್ಮ ಗುಮ್ಮ ಅಂತ ಹೇಳ್ತಾರಲ್ಲ, ಆ ಟೈಪೇ ಮಾಡ್ಕೊಂಡು ಕೂತಿದ್ದಾರೆ ಇವರೆಲ್ಲ. ಈಚ ಕಡೆ ಸಾಕ್ಷಾತ್ ದೇವ್ರುಗಳ ಥರ ತಿರುಗಾಡ್ತಾರೆ, ಮಾಡ್ತಾ ಇರೋದೆಲ್ಲ ಅಲ್ಕ ಕೆಲಸನೇ. ದಯವಿಟ್ಟು ಈ ಭಾಷೆ ಉಪಯೋಗಿಸ್ತಾ ಇದ್ದೀನಿ, ಬೇರೆ ಮಾಡ್ಕೊಂಡ್ಬಿಡಿ. ಆದ್ರಿಂದ ನಾವು ಈ ಇಂದು ಇವತ್ತಿಂದಾನೆ ಈ ಲ್ಯಾಂಡ್ ಗ್ರ್ಯಾಬಿಂಗ್ ಕೋರ್ಟಲ್ಲಿ ಅವ್ರ ಮೇಲೆಲ್ಲ ಕೇಸ್ ಹಾಕಬೇಕು ಅಂತಲೂ ಇವತ್ತು ಎಲ್ಲ ಡಾಕ್ಯುಮೆಂಟ್ಸ್ನ ಸಂಗ್ರಹಣೆ ಮಾಡ್ತಾ ಇದ್ದೀವಿ. ಯಾರೇ ಇರಲಿ ನಾವು ಬಿಡೋದಿಲ್ಲ ಇದನ್ನ. ನಿರಂತರ ಹೋರಾಟ, ತೆನಾಲಿಗೌಡರು ಶ್ರೀಗಂಧ ಕಾವಲು ಜಮೀನ ಹೋರಾಟ ಮಾಡಿ ನಾವೆಲ್ಲ ಸೇರಿ ಅದು ಇವತ್ತು ಆರ್ ಟಿ ಸಿ ಬರ್ತಾ ಇದೆ. ಅದೇ ಥರ ಈ ನಲವತ್ತೇಳು ಎಕರೆ ತೊಂಬತ್ತೇಳು ಎಕರೆ ಐವತ್ತು ಎಕರೆ ಕಟ್ಟಿದ್ದಾರೆ, ಅದನ್ನು ನಿಲ್ಲಿಸಬೇಕು. ನಲವತ್ತೇಳು ಎಕರೆನೂ ನಿಲ್ ಇದಾಗಬೇಕು. ಎಲ್ಲ ಟೋಟಲಿ ನೈಂಟಿ ಸೆವೆನ್ ಏಕರ್ಸು ನಮ್ಮ ಒಕ್ಕಲಿಗರ ಸಂಘಕ್ಕೆ ವಾಪಸ್ ಬರಬೇಕು. ನಿಮ್ಮೆಲ್ಲರ ಸಹಾಯ ಬೇಕು ದಯವಿಟ್ಟು. ಇದು ಆದರೆ ಎಲ್ರಿಗೂ ಒಳ್ಳೇದಾಗುತ್ತೆ. ಒಕ್ಕಲಿಗರ ಸಂಘದ ಆಸ್ಪತ್ರೆನೇ ಒಂದೇ ಆಸ್ಪತ್ರೆ, ಫ್ರೀ ಹೆರಿಗೆ ಆಸ್ಪತ್ರೆ ಮಾಡಿರೋದು, ಫ್ರೀಯಾಗಿ ಹೈಟೆಕ್ ಮಾಡಿ ಯಾವುದೇ ಜಾತಿ ಮತ ನೋಡದೆ ಎಲ್ಲರೂ ಬಂದು ಅಲ್ಲಿ ಉಪಯೋಗಿಸ್ ಉಪಯೋಗ ತಗೊಂತಾ ಇದ್ದಾರೆ. ಆದ್ರಿಂದ ನಾವು ಬರೀ ಒಕ್ಕಲಿಗರು ಒಬ್ಬರೇ ಬರ್ತಾರೆ ಅಂತ ನಾನು ಅದು ಹೇಳ್ತಾ ಇಲ್ಲ, ಎಲ್ಲ ಜಾತಿಯವರು ಬರ್ತಾರೆ, ಎಲ್ಲರಿಗೂ ಆಗ್ತಾ ಇದೆ. ನಾಳೆ ಈ ಸಮಾಜದಲ್ಲಿ ಇನ್ನೊಂದು ಏನಾರ ಉಳಿದ್ರು ಯಾವ ತೊಂಬತ್ತೇಳು ಎಕರೆಯಲ್ಲಿ ಎಲ್ಲ ಸಮಾಜಕ್ಕೂ ಒಳ್ಳೇದಾಗುತ್ತೆ. ದಯವಿಟ್ಟು ಆ ಹೋರಾಟಕ್ಕೆ ನಿಮ್ಮೆಲ್ಲ ಸಹಾಯ ಬೇಕು. ಇದನ್ನು ನಿರಂತರವಾಗಿ ಇವರು ಮಾಡ್ತಾ ಇರುವ ಕೆಂಚಪ್ಪಗೌಡ ಟೀಮು ಆಗಲಿ, ಯಾರೇ ಆಗಲಿ, ಯಾವುದೇ ಪಕ್ಷದವರಾಗಲಿ ಒಕ್ಕಲಿಗ ಸಂಘನ ಹಾಳು ಮಾಡ್ತಾ ಇರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅವ್ರನ್ನ. ದಯವಿಟ್ಟು ಇವತ್ತು ನಾವೇನಾರ ಸ್ವಲ್ಪ ಜಾಸ್ತಿ ಮಾತಾಡಿ, ಅವರು ಅವರ ಸ್ವಂತ ಫ್ಯಾಮಿಲಿಯವರು ಸಜ್ಜೆಪಾಳ್ಯದ ಜಾಗ ಐವತ್ತು ಎಕರೆನ ಹೊಡ್ಕೊಂಡು ಏನೋ ಐನೂರು ಐನೂರು ಕೋಟಿ ಪ್ರಾಜೆಕ್ಟ್ ಅದು ಐವತ್ತು ಎಕರೆಯಲ್ಲಿ ಮಾರ್ತಾ ಇದ್ದಾರೆ. ಒಂದು ಒಂದೊಂದು ಕೋಟಿಗೆ ಅಪಾರ್ಟ್ಮೆಂಟ್ ಒಂದೊಂದು ಮಾರ್ತಾ ಇದ್ದಾರೆ. ಆಮೇಲೆ ಇದು ರಾಜ ಕಾಲುವೆ ಮೇಲೆ ಬರುತ್ತೆ.
ಆ ಕಾಲುವೆ ಮೇಲೇ ರೋಡ್ ಮಾಡ್ಕೊಂಡಿದ್ದಾರೆ. ಇದು ಇದೇನು ಬೇರೆ ಜಾತಿ ಬೇರೆ ಸಮುದಾಯವರು ಬಂದು ನಮಗೆ ತಿಂತಾವ್ರೆ ಅಂತ ಅಲ್ಲ, ಓಪನ್ ಆಗಿ ಹೇಳೋಣ. ಇಷ್ಟು ದಿನ ಇನ್ನೂ ಇಷ್ಟು ದಿನ ಮುಚ್ಕೊಂಡೇ ಇರೋಣ. ಅವರೆಲ್ಲ ಸಾಕ್ಷಾತ್ ಪರಮೇಶ್ವರ್ಗಳ ಥರ ತಿರ್ಗಾಡ್ತಾವ್ರೆ. ಇಲ್ಲಿ ಹೋರಾಟಗಾರರು ಕೆಟ್ಟವ್ರ ಥರ ಕಾಣಿಸ್ತಾ ಇದೀವಿ. ಆದ್ರಿಂದ ದಯವಿಟ್ಟು ವಿಸಿಟ್ ಹಾಕ್ಬಿಟ್ಟು ನೀವು
ನೀವೆಲ್ಲ ಒಂದ್ಸಲ ವಿಸಿಟ್ ಹಾಕಿ ಸರ್. ರಾಜಕಾಲುವೆ ಮೇಲೆ ರಸ್ತೆ ಮಾಡಿದ್ದಾರೆ, ಯಾವ ಪರ್ಮಿಷನ್ ಕೊಟ್ಟಿದ್ದಾರೆ ಗೊತ್ತಿಲ್ಲ.
ಆಮೇಲೆ
ಆ ಹೆಣ್ಮಗಳು ಹೆಣ್ಮಗಳು ಯಾವ ಜನಾಂಗದವರು?
ಅಪಾರ್ಟ್ಮೆಂಟ್
ಅವರು ಒಕ್ಕಲಿಗ
ಒಕ್ಕಲಿಗರು.
ಅವ್ರು ಎಲ್ಲ ಅಲ್ಲಿರೋದ್ರೆ ನಮ್ಮವರೇ ಸರ್,
ಜನಾಂಗದವರು. ಆ ಎಮ್ಮ ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಆ ಎಮ್ಮನ ಅಕೌಂಟಲ್ಲಿ ಹದಿಮೂರು ಸಾವಿರ ರೂಪಾಯಿ ಇತ್ತು, ಆಯ್ತಾ? ತೊಂಬತ್ತೇಳು ಎಕರೆ ಎಮ್ಮನ ಗಂಡನಿಂದ ಬಂದಿದ್ದು.
ಹಲೋ. ಹ್ಞೂ.
ಆ ಎಮ್ಮ ತಮ್ಮನ್ನ ಕರೆದಿ, ಮಕ್ಕಳಿರಲಿಲ್ಲ, ತಮ್ಮನ್ನ ಕರೆದಿ ಅವನ ಹೆಸರಿಗೆ ವಿಲ್
ಮಕ್ಳಿರ್ಲಿಲ್ಲ.
ಏನಿಲ್ಲ, ಎಷ್ಟು ಎಕ್ಸ್ಟೆಂಡ್ ಮಾಡಿ ಎಕ್ಸ್ಟೆಂಡಲ್ಲಿದೆಯಾ?
ಮಾಡ್ತಾರೆ. ವಿಲ್ ಮಾಡಿ, ನೋಡಪ್ಪ ಇದನ್ನ ಯಾವ್ದೂ ಯಾವುದೇ ಕಾರಣಕ್ಕೂ ಮಾರಬಾರ್ದು, ಇದು ಒಕ್ಕಲಿಗರ ಸಂಘಕ್ಕೆ ನೀನು ದಾನ ಮಾಡಬೇಕು ಅಂತ. ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ ಎಮ್ಮ ತೀರೋಗ್ತಾರೆ.
ಏನು ಬೇಡ, ಬಾ ಬಾ.
ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಈ ಥರ ನಮ್ಮದು ಉಳವನೆ ಭೂಮಿ ಅಂತ ಬರುತ್ತೆ.
ಏನು ಬೇಡ ಬಾ.
ಉಳವನೆ ಭೂಮಿ ಅಂತ ಬಂದ ಮೇಲೆ ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ will ಮಾಡ್ತಾರೆ ಒಕ್ಕಲಿಗರ ಸಂಘಕ್ಕೆ. ಆ ವಿಲ್ಲಲ್ಲಿ ಡೂಪ್ಲಿಕೇಟ್ ತೋರಿಸ್ತಾನೆ ಅವನ ತಮ್ಮ. ಏನಂತ, ಪಕ್ಕದಲ್ಲಿ ಪಕ್ಕದ ಪೇಟೆ ಜನಪ್ಪ ಎಸ್ಟೇಟ್ರೆ ನೂರು ನೂರು ಎಕರೆ ಮಾಲೀಕರವರು, ಅವನು ಇಲ್ಲಿ ಕುರಿ ಮೇಯಿಸ್ತಾ ಇಲ್ಲ, ಇಲ್ಲಿ ಹೊಲ ಮೇಯಿಸ್ತಾ ಇಲ್ಲ ಅಂದ್ರೆ.
ನಿರ್ದೇಶಕರನ್ನ ಹೊಂದಿದೆ. ಅವರು ಸಂಘದ ಕೆಲಸ ಮಾಡಬೇಕೇ ಹೊರತು ಈ ರೆಸಾರ್ಟ್ ರಾಜಕೀಯ ಮಾಡಿಕೊಂಡು ಮಾಡ್ತಾ ಇರುವಂಥ ಸಂಘ ಒಂದು ಸಮಿತಿಗೆ ಅವ್ರ ಅವಕಾಶ ಕೊಡಬೇಕು. ಅವರ ಇಪ್ಪತ್ತು ತಿಂಗಳಲ್ಲಿ ಹಿಂದೆ ಇದ್ದಂಥ ಒಂದು ಹತ್ತೊಂಬತ್ತು ತಿಂಗಳಿದ್ದಂಥ ಮೊನ್ನೆ ಬಾಲಕೃಷ್ಣ ಅವ್ರ ಟೀಮು ಚೆನ್ನಾಗಿ ಕೆಲಸ ಮಾಡಿತ್ತು. ಅದನ್ನು ಇವರು ತಡ್ಕೊಳಕ್ಕಾಗ್ತಾ ಇಲ್ಲ ಅಂದರೆ ಇವರು ಸ್ವಂತ ಲಾಭಕ್ಕಾಗಿ ಬಂದಿದ್ದಾರ ಅಥವಾ ಏನು ಮಾಡ್ಕೊಳಕ್ಕೆ ಬಂದಿದ್ದಾರೆ? ಇವರು ಜನಾಂಗಕ್ಕಾಗಿ ಇದ್ದಂಥ ಸಂಘನ ದುರುಪಯೋಗ ಪಡಿಸ್ಕೊಂಡು ಇವ್ರು ಏನು ಮಾಡೋದಕ್ಕೆ ಬಂದಿದ್ದಾರೆ. ಅದರಿಂದ ದಯವಿಟ್ಟು ನಾವು ಮನವಿ ಮಾಡ್ಕೊಳ್ಳೋದು ಮಾಧ್ಯಮ ಮಿತ್ರರಲ್ಲಿ ಒಂದೇ, ಯಾರಿಗೆ ಸಂಘದಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ವೋ, ನಾವೇನು ಇವ್ರೇನು ದುಡ್ಡು ಕೊಟ್ಟು ಬನ್ನಿ ಅಂತ ಆಯ್ಕೆ ಮಾಡಿ ಅಂತ ಕೇಳಿರಲಿಲ್ಲ, ಆಯ್ಕೆ ಮಾಡ್ಕೊಳ್ಳಿ ಅಂತ. ಇವರೇ ಸ್ವಂತ ಇವರು ಸ್ವ ಅಥವಾ ನೀವೇ ಆಗಬೇಕು ಅಂತ ನಾವೇನು ಕೇಳಿಲ್ಲ. ನಾವು ಜನಜಾಗೃತಿ ಯಾತ್ರೆಯಲ್ಲಿ ಏನು ಕೇಳಿದ್ದು ಅಂದರೆ, ಉತ್ತಮವಾಗಿ ಕೆಲಸ ಮಾಡೋರು ಮಾತ್ರ ಬನ್ನಿ ಸಂಘದ ಪದಾಧಿಕಾರಿಗಳಾಗಿ ನಿರ್ದೇಶಕರಾಗಿ ಅಂತ ಕೇಳ್ಕೊಂಡಿದ್ದು. ಅದೇ ರೀತಿ ನಾವು ಹಲವಾರು ಬಾರಿ ನಮ್ಮ ಟೀಮ್ ಏನಿತ್ತು ಆಸ್ತಿ ಉಳಿವಿನ ಹೋರಾಟ ಸಮಿತಿ ಮನವಿ ಮಾಡ್ಕೊಳ್ತು, ಅದೇ ರೀತಿ ಬಂದವರೇ ಅಂತ ತಿಳ್ಕೊಂಡು ಇವರು ಒಳಗಡೆ ಗುಮ್ಮ ಇಟ್ಕೊಂಡು ಬಂದು ಆಸ್ತಿ ಹೊಡೆಯೋದಕ್ಕೆ ಬಂದರೆ ಇವರು ನಿರ್ದೇಶಕರುಗಳಾಗಕ್ಕೆ ಅಥವಾ ಪದಾಧಿಕಾರಿಗಳಾಗಕ್ಕೆ ಅನಾಲಾಯಕ ಅಂತ ಹೇಳಬೇಕಾಗ್ತದೆ. ಹಿ ಇದಕ್ಕೆ ನೂರಾರು ವರ್ಷದ ಇತಿಹಾಸವುಳ್ಳ ಒಂದು ಸಂಘ ಇವತ್ತೇನಾದರೂ ಒಕ್ಕಲಿಗರು ಅಂತ ಅಂದರೆ ಏನಾದರೂ ಕೊಡೋ ಅಂಥವ್ರು ಈ ಭಿಕ್ಷೆ ಬೇಡ ಅಂತ ಸ್ಥಿತಿಗೆ ತಂದಿದ್ದಾರೆ. ಇವತ್ತು ಎಲ್ಲ ಬೇರೆ ಜಾತಿಗಳಿರುವಂತಹ ಒಂದು ಶಿಕ್ಷಣ ಸಂಸ್ಥೆಗಳು ದಿನೇ ದಿನೇ ಬೆಳೀತಾ ಇದ್ರೆ ಇವರು ಇವ್ರು ದುಡ್ಡು ಮಾಡ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ಅದರಿಂದ ಇವರು ದಯವಿಟ್ಟು ಅವ್ರಿಗೆ ಯಾರಿಗೆ ಮಾಡೋದಕ್ಕೆ ಇಷ್ಟ ಇಲ್ಲ, ಈ ಸರಿ ಜನರಲ್ ಬಾಡಿನಲ್ಲಿ ನಾವು ಕೂಡ ಸರ್ವ ಸದಸ್ಯರ ಸಭೆಯಲ್ಲಿ ಗಲಾಟೆನೇ ಮಾಡ್ತೀವಿ. ಅವಕಾಶ ಇಲ್ಲ ಅಂದರೆ ಅವರು ಬೇಡ, ಅದಕ್ಕೆ ಬೇಕಾಗಿಲ್ಲ, ನಿಮ್ಮನ್ನ ಯಾರು ಬನ್ನಿ ಅಂತ ಹೇಳಿದ್ದಾರು, ನಿಮ್ಮನ್ನ ಆಯ್ಕೆಯಾಗಿ ಬನ್ನಿ ಅಂತ ನೀವು ಯಾವತ್ತು ಏನು ಹೇಳಿದ್ರಿ, ನಾವು ಬಂದರೆ ಭಾರಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ. ನಿಮ್ಮಲ್ಲೇ ಕಿತ್ತಾಟ, ಎರಡು ತಿಂಗ್ಳಿಗೆ ಒಂದೊಂದು ಕಮಿಟಿ ಬರಬೇಕು. ಯಾತಕ್ಕೆ ಬರಬೇಕು ಎರಡು ತಿಂಗ್ಳಿಗೆ ಒಂದು ಕಮಿಟಿ? ಅವ್ರು ಕೆಲಸ ಮಾಡ್ತಾ ಇಲ್ವಾ, ನೆಕ್ಸ್ಟ್ ಅವ್ರನ್ನ ತೆಗೆದು ಹಾಕಿದ್ರೆ ಆಯಿತು. ಅದನ್ನು ಮಾಡೋದು ಬಿಟ್ಟು ಅವ್ರು ಯಾರೋ ಈಗ ಹೇಳಿದ್ರು, ಕೆನಾಲಿಗೌಡ್ರು ಹೇಳಿದ್ರು, ಆ ಹೆಣ್ಣುಮಗಳು ಅಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡೋ ಹೆಣ್ಮಗಳ ಸೀರೆ ಎಳಿತಾನೆ ಒಬ್ಬ, ಅವನು ಒಬ್ಬ ನಿರ್ದೇಶಕ. ಅವ್ರಿಗೆ ಏನು ಏನು ಗುಣ ಇರುತ್ತೆ, ಏನು ಕ್ವಾಲಿಟಿ ಇದೆ ಅವರಲ್ಲಿ, ಅದನ್ನೆಲ್ಲ ನಾವು ಸಂಘದ ನಮ್ಮ ಜನಾಂಗದ ನಾವು ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ತದೆ. ಇಂಥವರೆಲ್ಲ ನಿರ್ದೇಶಕರಾದರೆ ಏನು ಏನು ನಾವು ಅವರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು? ಅದರಿಂದ ಖಂಡಿತವಾಗೂ ನಾನು ಎಲ್ಲ ಈ ಈ ಪತ್ರಿಕಾ ಮಾಧ್ಯಮದ ಮೂಲಕ ಅವ್ರಿಗೆ ಬಿಸಿ ತಟ್ಟಬೇಕು. ಸಂಘದಲ್ಲಿ ಮೂವತ್ತೈದು ಜನ ನಿರ್ದೇಶಕರಲ್ಲಿ ಕೆಲವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ, ಅದರಲ್ಲಿ ಏನು ಅನುಕೂ ತೊಂದರೆ ಇಲ್ಲ.
ಅಂತ ಅದನ್ನು ಮಾಡೋದು ಬಿಟ್ಬಿಟ್ಟು ಇವರು ದಿನಕ್ಕೆ ಒಂದೊಂದು ತಿಂಗಳಿಗೆ ಎರಡೆರಡು ತಿಂಗಳು ನಾಚಿಕೆ ಇಲ್ಲ ಇವ್ರಿಗೆ, ಮಾನ ಮರ್ಯಾದೆ ಇಲ್ಲ. ಈ ಸಮುದಾಯ ಏನು ಬೀದಿ ನಿಂತಿರುವಂತ ಸಮುದಾಯನ? ಒಬ್ಬ ಮಾಜಿ ಪ್ರಧಾನಿಯನ್ನ ಕೊಟ್ಟಂತ ಸಮುದಾಯ ಇದು. ಹಾಗಾಗಿ ದಯಮಾಡಿ ನೀವು ಪತ್ರಿಕಾ ಮಿತ್ರರು ನಮ್ಮ ಅಳನನ್ನ, ನಮ್ಮ ನೋವನ್ನ ದಯಮಾಡಿ ತಾವು ಇದು ಮಾಡಿ. ಯಾಕೆಂತಂದ್ರೆ ನಿಮ್ಗೆ ಅನೇಕ ಪ್ರಶ್ನೆಗಳಿರ್ಬೋದೇನೋ, ನಿರಂತರವಾಗಿ ಸಮಗ್ರವಾದ ಮಾಹಿತಿಯನ್ನ ನಾನು ಕೊಡಬಲ್ಲೆ. ಒಬ್ಬೊಬ್ರದ್ದು ಲೂಟಿಕೋರದು, ಒಬ್ಬೊಬ್ರದ್ದು ಚಾರಿತ್ರ್ಯಹೀನರದು, ಒಬ್ಬೊಬ್ರದ್ದು ಸ್ವಂತ ಅವರೇ ಖಜಾಂಚಿಗಳಾಗಿದ್ಕೊಂಡು ಇದಕ್ಕೆ ಎಂತದ್ದು ಎಸ್ ಸಿ ಭೂಮಿ ತಂದ್ಕೊಡುವಂಥದ್ದು, ಕೆರೆ ಅಂಗಳ ತೋರಿಸುವಂಥದ್ದು, ಯಾವುದೋ ಭೂಮಿಗೆ ದುಡ್ಡು ಕೊಟ್ಟು ಇನ್ಯಾವುದೋ ತೋರಿಸುವಂಥದ್ದು. ಇಡೀ ಸದನ ಸಮಿತಿ ರಿಪೋರ್ಟ್ ಇದೆ, ಸದನ ಸಮಿತಿ ಹೇಳ್ತದೆ. ಜೊತೆಗೆ ನಮ್ಮ ಹುಲ್ವಾಡಿ ಜಿ ರಮೇಶ್ ಇದ್ದಂತ ಹೈಕೋರ್ಟ್ ಪೀಠ ಹೇಳ್ತದೆ, ಯಾರು ಸಜ್ಜೆಪಾಳ್ಯ ಜಮೀನಿಗೆ ಹೋಗ್ಲಿಕ್ಕೆ ಕಾರಣಕರ್ತರು ಅಂತ. ಅಂಥವ್ರನ್ನೇ ಮತ್ತೆ ತಂದು ಈ ಆಡಳಿತಕ್ಕೆ ಕೂರ್ಸೋಕೆ ಈ ಜನಾಂಗ ಮೌನವಾಗಿ ಕೂರ್ಬೇಕಾ? ಆಗ್ಬಾರ್ದದು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಈಗ ಎರಡನೇದಾಗಿ ಸೋಮಶೇಖರ್ ಗೌಡರು ಹೋರಾಟಗಾರರು ಮಾತಾಡ್ತಾರೆ. ನನ್ನ ಮಾತೇನು ಒಕ್ಕಲಿಗ ಜನಾಂಗದ ಬಹಳ ದೊಡ್ಡ ನೋವಿನ ವಿಚಾರವನ್ನ ನಾನು ಇವತ್ತು ಹೇಳಿಕ್ ಬಂದಿದ್ದೀನಿ. ಎರಡು ತಿಂಗಳ ಹಿಂದೆ ಬಾಲಕೃಷ್ಣ ಅವರ ನೇತೃತ್ವದ ಒಂದು ಸಮಿತಿ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಆಡಳಿತ ಮಂಡಳಿಗೆ ಅಸ್ತಿತ್ವಕ್ಕೆ ಬರ್ತದೆ. ನಮಗೆ ಒಂದು ಭರವಸೆ ಮೂಡುವಂತ ಒಂದು ಕೆಲಸಗಳನ್ನ ಮಾಡ್ತದೆ. ಏನೇನು ಹೆರಿಗೆ ಆಸ್ಪತ್ರೆ ಎಲ್ರಿಗೂ ಉಚಿತ ಮಾಡಿಕೊಟ್ಟಿರುವಂಥದ್ದು ಸೇರಿದಂತೆ ಆ ನೂರ ಮೂವತ್ತು ಸೀಟು ಆ ಏನು ಮೆಡಿಕಲ್ ಸೀಟ್ಗಳನ್ನ ಹೆಚ್ಚಿರ್ತಕ್ಕಂಥದ್ದು, ಅರವತ್ತೆಂಟು ಪಿ ಜಿ ಸೀಟ್ ಹೆಚ್ಚಿರ್ತಕ್ಕಂಥದ್ದು, ಇವೆಲ್ಲ ನೋಡಿದಾಗ ಆಮೇಲೆ ಒಂದು ಬಿ ಐ ಟಿ ಇತ್ತು, ಇನ್ನು ಎರಡು ಬಿ ಐ ಟಿ ಇಂಜಿನಿಯರಿಂಗ್ ಕಾಲೇಜ್ನ ಎರಡು ಯೂನಿಟ್ನ ಕೆಂಗೇರಿ ಮತ್ತೆ ಶ್ರೀಗಂಧ ಕಾವಲಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಕ್ರಮಗಳನ್ನ ತೆಗೆದುಕೊಂಡಿದ್ರು. ಇಂಥ ಆಮೇಲೆ ಬೇರೆ ಬೇರೆ ಜಿಲ್ಲೆನಲ್ಲಿ ಆ ಇದನ್ನ ಸಂಘದ ಸೇವೆ, ಶಿಕ್ಷಣ ಮತ್ತೆ ಆರೋಗ್ಯವನ್ನು ವಿಸ್ತರಿಸಲಿಕ್ಕೆ ಎಲ್ಲ ಜಿಲ್ಲೆಯಲ್ಲೂ ಆಸ್ತಿ ತೆಗಿತೀವಿ ಅಂತೇಳಿ ಅದು ಒಂದು ಪ್ರಕ್ರಿಯೆ ಚಾಲನೆ ಕೊಟ್ಟಿದ್ರು. ಇವೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಮಗೆ ಒಕ್ಕಲಿಗ ಜನಾಂಗದ ಎಲ್ರಿಗೂ ಕೂಡ ವಿಶೇಷವಾಗಿ ಸಜ್ಜೆಪಾಳ್ಯ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಆಸ್ತಿ ಉಳಿವಿನ ಹೋರಾಟ ಸಮಿತಿ ಇವತ್ತು ಬಹಳ ಖುಷಿ ಬಿದ್ದಿತ್ತು. ಆದರೆ ವಿಪರ್ಯಾಸ ಅಂದ್ರೆ ಆ ಎರಡು ಮೂರು ದಿನದಿಂದ ಈ ಶುರುವಾಗಿದೆ, ಎರಡು ತಿಂಗಳಾಗಿದೆ ಗೆಳೆಯರೆ.
ಏನು ಸತ್ಯ ಹರಿಶ್ಚಂದ್ರರು ಅನ್ಸ್ಕೊಂಡಂತ ನಮ್ಮದೇ ಕೆಲವರು ಇವತ್ತು ಕಳ್ಳರು ಅಂತ ಇವರೇ ಆರೋಪ ಮಾಡಿದವ್ರು ಹಿಂದೆ ಹೋಗ್ಬಿಟ್ರೆ ಯಾರನ್ನ ಕಾಪಾಡಬೇಕು, ಯಾರನ್ನ ನಂಬೇಕು ನಾವು? ಇವತ್ತು ನಮ್ಮ ಈ ಡಿ ವೈ ಎಸ್ ಪಿ ಆಗಿದ್ದು ಒಳ್ಳೆ ಹೆಸರು ಮಾಡಿದ್ದೆ ಅಂತ ಹೇಳುವಂಥ ಕೋನಪ್ಪ ರೆಡ್ಡಿ ಅವರು ಕಾರ್ಯದರ್ಶಿ ಆಗಿದ್ರು. ಈಗ ಸಜ್ಜೇಪಳ್ಳಿ ಜಮೀನಿಗೆ ಎ ಒನ್ನೇ ಕೆಂಚಪ್ಪಗೌಡ ಅಂತ ಹೇಳ್ತಿದ್ದವ್ರು ಇವರು. ಈಗ ಅವರಿಂದ ಹೋಗವ್ರೆ ಅಂತ ಅಂದ್ರೆ ಇದೇನಂತಾರೆ? ನಿನ್ನೆ ಮೊನ್ನೆ ಈ ಶ್ರೀಗಂಧದ ಕವಲು ಆ ಏನೆಲ್ಲ ಶಿಕ್ಷಣ ಸಂಸ್ಥೆಗೆ ಮುಖ್ಯಸ್ಥರಾಗಿದ್ದಂಥ ಹನುಮಂತರಾಯಪ್ಪ ಏನು ಕೊರತೆ ಆಗೋಯ್ತು ಅಂತ ಹೇಳಿ ಈಗ ಎರಡು ತಿಂಗಳಲ್ಲಿ ಕಂಡುಬಿಟ್ಟ, ಈಗ ಓಡೋಗಿದ್ದಾನೆ ಹಿಂದೆಗಡೆ. ಇದ್ರ ಎಲ್ಲದರ ಹಿಂದೆ ಜನ ಆಡ್ತಾ ಇರೋದು ಮತ್ತೆ ಕೆಲವು ಲಾಬಿಗಳು ಹೇಳ್ತಾ ಇರೋದು, ಕೋಟಿ ಕೋಟಿ ದುಡ್ಡುಗಳನ್ನ ಸಜ್ಜೇಪಾಳ್ಯದ ಜಮೀನಿನ ಲಾಬಿನೇ ಇದಕ್ಕೆ ಪೂರೈಕೆ ಮಾಡ್ತಾ ಇದೆ. ಈಗ ಬಂದಿರತಕ್ಕಂಥ ಸಮಿತಿ ಇದ್ರೆ ನಮ್ಗೆ ಆಟ ಆಡೋಕ್ಕಾಗೋದಿಲ್ಲ, ನಾವೇನು ಸರ್ಕಾರದ ಮೇಲೆ ಒತ್ತಡ ಹಾಕಿ ಒಂದು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ವಿ, ಅದು ನಡೀದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಲಾಬಿ ಮಾಡ್ತಾ ಇದ್ದಾರೆ. ಇದು ಖಂಡನೀಯವಾದಂಥದ್ದು. ಇಡೀ ರಾಜ್ಯದ ಒಕ್ಕಲಿಗ ಜನಾಂಗ ಐದು ಲಕ್ಷ ಚಂದ ಆಜೀವ ಸದಸ್ಯರೇನಿದ್ದಾರೆ ಅವರು ಎಚ್ಚೆತ್ಕೋಬೇಕು. ಬರೀ ಮತ ಹಾಕೋದು ಅಷ್ಟೇ ಅಲ್ಲ ನಮ್ಮ ಕೆಲಸ. ಮತ್ತೇನು ಈಗ ಸಂಘ ಸಂಸ್ಥೆಗಳು ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ, ಅವರೆಲ್ಲರೂ ಬೀದಿಗಿಳಿಬೇಕು, ಇವರಿಗೆ ಛೀಮಾರಿ ಹಾಕಬೇಕು. ನಮ್ಮ ಶ್ರೀಮಠ ಅನೇಕ ಸ್ವಾಮೀಜಿಗಳು ನಮ್ಮವ್ರು ಏನಿದ್ದಾರೆ, ನಾವು ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತಾ ಮನವಿ ಮಾಡ್ತಾ ಇದ್ದೀವಿ, ದಯಮಾಡಿ ಇವರು ಕರೆದು ಬುದ್ಧಿ ಹೇಳಿ. ಇಲ್ಲಾಂದ್ರೆ ಈ ಜನಾಂಗದ ಮಾನ ಮರ್ಯಾದೆ ಬೀದಿಲಿ ಹರಾಜಾಗೋಗ್ತದೆ. ಸಮುದಾಯ ಮತ್ತು ಸಂಘದ ನಿಜವಾದಂಥ ಏನಾದ್ರು ಹೆಸರುಳಿಬೇಕು ಅಂದ್ರೆ ದಯಮಾಡಿ ಕೈ ಮುಗಿದು ಮನವಿ ಮಾಡ್ತೀನಿ. ಶ್ರೀಮಠದ ಎಲ್ಲ ಗುರುಗಳು ಕೂಡ ಇವರು ಕರೆದ ಬುದ್ಧಿ ಹೇಳಿ. ಚಿಕ್ಕ ಮಕ್ಕಳೆಲ್ಲ ಇವರು ಎರಡೆರಡು ತಿಂಗಳಿಗೆ ಈ ಆಟ ಆಡ್ತಾ ನಿಂತಿದ್ರೆ ನಾವು ಈ ಬೀದಿಗಿಳಿಬೇಕಾಯ್ತದೆ. ಇಡೀ ರಾಜ್ಯದ ಒಕ್ಕಲಿಗ ಜನಾಂಗ ಇವರಿಗೆ ಬುದ್ಧಿ ಕಲಿಸಬೇಕಾಗ್ತದೆ. ಎಚ್ಚರಿಕೆ ಮಾತಿದು. ಜನಾಂಗ ಆ ಥರದ ಛೀಮಾರಿ ಹಾಕುವಂಥ ಕೆಲಸನ ಐದು ಲಕ್ಷ ಆಜೀವ ಸದಸ್ಯರಿಗೂ ಇವತ್ತು ಜಾಗೃತಿ ಮೂಡಿಸ್ಲಿಕ್ಕೆ ಕರೆ ಕೊಡ್ತಾ ಇದ್ದೀವಿ. ಇಂಥವ್ರು ನಮಗೆ ಬೇಡ. ಇಡೀ ಜಿಲ್ಲಾವಾರು ಪತ್ರಿಕಾಗೋಷ್ಠಿಗಳನ್ನ ಕರಿತೀವಿ, ಜನರನ್ನ ಎಚ್ಚರಿಸ್ತೀವಿ, ಇವ್ರಿಗೆ ಛೀಮಾರಿ ಹಾಕ್ತೀವಿ.
ಅವ್ರ ಮನೆ ಮುಂದೆ ಧರಣಿ ಮಾಡ್ತೀವಿ.